ಒಂದು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಇಲ್ಲಿ ಕಲ್ಯಾಣಿ ಚಾಲುಕ್ಯರ ಆಳಿರ್ತಕ್ಕಂಥ ಈ ನಾಡು. ಈ ಕಲ್ಯಾಣಿ ಚಾಲುಕ್ಯರಲ್ಲಿ ಇತಿಹಾಸ ಸುಪ್ರಸಿದ್ಧವಾಗಿರ್ತಕ್ಕಂಥ ಈ ನಾಡು. ಈ ಹೋದ ಸಲ ಏನಂತಂದ್ರೆ ಈ ಕಲ್ಯಾಣಿ ಚಾಲುಕ್ಯರ ಸಲುವಾಗಿ ಎಷ್ಟೋ ಗೊಂದಲಗಳು ಹುಟ್ಟಿವೆ, ಎಷ್ಟೋ ಅನೇಕರಲ್ಲಿ ಗೊಂದಲಗಳು ಹುಟ್ಟಿವೆ. ಆರನೇ ವಿಕ್ರಮಾದಿತ್ಯ ಅಂತ ಹೇಳ್ತಾರೆ, ಐದನೇ ವಿಕ್ರಮಾದಿತ್ಯ ಅಂತ ಹೇಳ್ತಾರೆ ಮತ್ತು ಮೂರನೇ ವಿಕ್ರಮಾದಿತ್ಯ ಅಂತ ಹೇಳ್ತಾರೆ. ವಿಕ್ರಮಾದಿತ್ಯ ಎಂಬುದು ಎಷ್ಟೋ ವಿಕ್ರಮ ಶಕೆಯಲ್ಲಿ ನಾವು ನೋಡ್ತಕ್ಕಂಥದ್ದು. ಇವನೇ ಸ್ಥಾಪಿಸಿದನು ವಿಕ್ರಮ ಶಕೆ ಎಂಬುದು ಅವನಲ್ಲಿ ಪ್ರಾಶಸ್ತ್ಯವಾಗಿದೆ ಅಂತಕ್ಕಂಥದ್ದಿದೆ. ಸಾವಿರದ ಇಪ್ಪತ್ತಾರಲ್ಲಿ ಹೇಳಬೇಕಾದರೆ ಹನ್ನೆರಡನೇ ಶತಮಾನದ ಪೂರ್ವಿಕ ಕಲಚೂರಿ ಅರಸುಗಳು ಮತ್ತು ಕಲ್ಯಾಣಿ ಚಾಲುಕ್ಯರು, ಬಾದಾಮಿ ಚಾಲುಕ್ಯರು ಇಂತಬ್ಬ ಈ ಪಟ್ಟಣದಲ್ಲಿ ಅವನು ಈಶ್ವರ ದೇವಾಲಯ ಅಥವಾ ಕಲ್ಲೇಶ್ವರ ದೇವಾಲಯ, ನಾವು ಶಿವ ದೇವಾಲಯ ಅಂತ ಹೇಳಬಹುದು. ನಾವು ಎಷ್ಟೋ ಇತಿಹಾಸ ಪುಟಗಳಲ್ಲಿ ಓದಿರ್ತಕ್ಕಂಥದ್ದು ಬಿಜ್ಜಳ, ಒಂದನೇ ಬಿಜ್ಜಳ ಮತ್ತು ಎರಡನೇ ಬಿಜ್ಜಳ ಮತ್ತು ಒಂದನೇ ವಿಕ್ರಮಾದಿತ್ಯ, ಎರಡನೇ ವಿಕ್ರಮಾದಿತ್ಯ ಅಂತಕ್ಕ ಅಂತದ್ದು ಓದಿದ್ದೆವು. ಮಧ್ಯಪ್ರದೇಶದಲ್ಲಿ ಉಜ್ಜಯಿನಿಯನ್ನ ಆಳಿರ್ತಕ್ಕಂಥ ವಿಕ್ರಮಾದಿತ್ಯನನ್ನ ನಾವು ನೋಡಬಹುದಾಗಿದೆ. ಆ ವಿಕ್ರಮಾದಿತ್ಯನ ಸಲಹೆ ಸೂಚನೆಗಳನ್ನ ನಾವು ನೋಡ್ಕೊಂಡಿದ್ದೇವೆ. ಆ ವಿಕ್ರಮ ಶಕೆಯನ್ನ ನಾವು ಅವನೇ ಸ್ಥಾಪಿಸಿದನಂತೆ ಕುರುಹುಗಳು ಸಿಕ್ಕಿದ್ದಾವೆ. ಮತ್ತ ಇಲ್ಲಿ ವಿಕ್ರಮ ಶಕೆಯನ್ನ ಈ ವಿಕ್ರಮಾದಿತ್ಯನು ಸ್ಥಾಪಿಸಿದನೆಂಬ ಉಲ್ಲೇಖಗಳನ್ನ ಹೊರತುಪಡಿಸುತ್ತಿದೆ. ಅದಕ್ಕಾಗಿ ಇಲ್ಲಿ ನೋಡೋಣ ಬನ್ನಿ. ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಸಾವಿರದ ನಾಲ್ಕರಿಂದ ಆಗಿರ್ತಕ್ಕಂಥವು ಈ ಇತಿಹಾಸ ಪುಟಗಳಲ್ಲಿ ಕಲ್ಯಾಣಿ ಚಾಲುಕ್ಯರು ಎಂಟುನೂರ ಐವತ್ತಾರು ಅಂತಕ್ಕಂಥದ್ದು. ಅಲ್ಲಿ ಏನಂತಂದ್ರೆ ವಿಕ್ರಮಾದಿತ್ಯ ಎಂಬ ಬಂದಿದ್ದನು, ಸಾವಿರದ ಇಪ್ಪತ್ತಾರರಲ್ಲಿ ಮರಣ ಹೊಂದಿದನೆಂಬ ದಾಖಲೆಗಳಿವೆ. ಅದನ್ನ ಅದರಲ್ಲಿ ಶ್ರೀ ಈಶ್ವರ ದೇವಾಲಯವನ್ನ ನೋಡಬಹುದು.
अभी कौन कौन पता हुई करो अभी कम हुआ।
ಒಳಗಡೆ ಸ್ವಲ್ಪ ಸೈಲೆಂಟ್,
ನಾನು ಯೂಟ್ಯೂಬರ್ ಇದ್ದಿ.
ಸೈಲೆಂಟ್, ನೀವು ಸೈಲೆಂಟ್. ಪೊಲೀಸರು ಕರೆಸ್ತೀನಿ ನೋಡ, ಒಂದ್ ಒನ್ ಒನ್ ಮಿನಿಟ್ ಹೇಳ್ತೀನಿ ನಾನು, ಪೊಲೀಸರು ಕರೆಸ್ತೀನಿ ನೋಡ್ರಿ. ಎಲ್ಲರೂ ಅವ್ರೆ, ಎಲ್ಲರೂ ಅವ್ರು ನೋಡ. ಏಯ್ ಚಲೋ
वहाँ बैठो, चुप बैठो।
ಚೋ ಬೇಟೋ, ಚಲೋ ಇದರ್ ಸೆ ಚಲೋ ಬಂದ್ ಮಾಡಿದ್ರೆ.